ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಮೈಸೂರು ವಿಶ್ವವಿದ್ಯಾನಿಲಯ ಸರ್ಕಾರಿ ಪ್ರಥಮ ಕಾಲೇಜು ಅಲಗೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗಳ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ಕಾಲೇಜು ಆವರಣದಲ್ಲಿ ನಡೆಯಿತು. ಅಲಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಕ್ಷಿತಾ ಜೀವನ್ ಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಾಧ್ಯಾಪಕರಾದ ಶಂಕರೇಗೌಡ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯು ತಪಸ್ವಿಯಾಗಿ, ತಪಸ್ವಿ ಅಂದ್ರೆ ಋಷಿಯಲ್ಲ, ಭತ್ತ ತುಂಬುವ ಚೀಲವಾಗಬಾರದು, ಭತ್ತ ತುಂಬುವ ಕಣಜವಾಗಬಾರದು, ಭತ್ತ ಬೆಳೆಯುವ ಗದ್ದೆಯಾಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಒಳ್ಳೆಯ ಹುದ್ದೆಗೆ ಹೋಗಬೇಕು. ಪ್ರಥಮ ಬಿಎ ಬಿಕಾಂ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನ ಬಯಸ್ತೇನೆ ಅಂತ ಹೇಳಿದರು. ಹುಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಆಲಂಗೂರು ಮಂಜುನಾಥ್ ಅವರು ಮಾತನಾಡಿ, ಸಾಂಸ್ಕೃತಿಕ ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆಗಳು ಒಂದು ದೇಶದ ಸಾಂಸ್ಕೃತಿಕ ಹೊಣೆಯನ್ನು ಬೆಳೆಸುವ ಮತ್ತು ಸಮಾಜದ ಕ್ಷೇಮವನ್ನು ಹೆಚ್ಚಿಸುವ ಉದ್ದೇಶದಿಂದ ನಡೆಯುತ್ತವೆ. ಈ ಯೋಜನೆಗಳ ಚಟುವಟಿಕೆಗಳಲ್ಲಿ ಸಾಂಸ್ಕೃತಿಕ ರಕ್ಷಣಾ, ಕ್ರೀಡಾ ಪ್ರಕಟಣೆ, ಕಲೆ ಹಾಗೂ ಸಂಗೀತ ಕಾರ್ಯಕ್ರಮಗಳ ನೆರವೇರಿಕೆ, ಸಾಂಸ್ಕೃತಿಕ ಗಣತಂತ್ರ ಮತ್ತು ಹರಿಜನರ ಸಾಂಸ್ಕೃತಿಕ ಪ್ರಮುಖತೆಯ ಬೆಳವಣಿಗೆ ಮತ್ತು ಅಭಿವೃದ್ಧಿ ಸೇರಿದೆ. ಈ ಯೋಜನೆಗಳನ್ನು ಅನುಷ್ಠಾನ ಮಾಡುವುದು ಸಾರ್ವಜನಿಕ ಸ್ವಾಗತವಾಗಿದೆ, ಏಕೆಂದರೆ ಅವು ಸಾಮಾಜಿಕ ಸಾಮರ್ಥ್ಯವನ್ನು ಉತ್ತೇಜಿಸುತ್ತವೆ ಮತ್ತು ಜನರಿಗೆ ಸಂತೋಷವನ್ನ ತರುತ್ತವೆ. ನಮ್ಮ ಕಾಲೇಜಿನ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಪಿಎಂ ನರೇಂದ್ರ ಸ್ವಾಮಿರವರು ಅನಿವಾರ್ಯ ಕಾರಣ ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ. ಅವರು ಕೂಡ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರಿದ್ದಾರೆ. ಮಳವಳ್ಳಿ ತಾಲೂಕಿನ ಪ್ರವಾಸೋದ್ಯಮ ಇಲಾಖೆಗೆ ಸೇರಿಸಬೇಕೆಂದು ಗುರಿ ಇಟ್ಟಿದ್ದಾರೆ. ಆ ಕೆಲಸ ಆದರೆ ಹಲವಾರು ವಿದ್ಯಾರ್ಥಿಗಳಿಗೆ ಕೆಲಸ ಸಿಕ್ಕಂತೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಕ್ಷಿತಾ, ಉಪಾಧ್ಯಕ್ಷರಾದ ಲತಾ ಮಹದೇವು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಕುಮಾರ್, ಜೀವನ್ ಕುಮಾರ್, ಕಂದೂರು ಗೋಪಾಲ್, ಯಶವಂತ್, ಜಮೀನ್ ಹಾಗೂ ಇನ್ನು ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬಾಣಸಂದ್ರದ ಪ್ರಸನ್ನ ಅವರು ಹಾಡನ್ನು ಹಾಡಿ ರಂಜಿಸಿದರು. Pratap A B, N K S T V four, Malavalli.
ವಿದ್ಯಾರ್ಥಿಗಳಲ್ಲಿ ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಏನೀಗ ಪ್ರಥಮ ಬಿ ಎ ಬಿ ಕಾಮ್ ಬಂದಿದ್ದೀರಿ, ಆ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿ ಪ್ರಾಂಶುಪಾಲರ ಪರವಾಗಿ, ಕಾಲೇಜಿನ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೀನಿ ಸ್ವಾಗತವನ್ನು ಬಯಸ್ತೀನಿ. ಮತ್ತೆ ವಿದ್ಯಾರ್ಥಿ ಜೀವನ ಅಂತಂದ್ರೆ ಏನು ಅಂತಂದ್ರೆ ಕುವೆಂಪು ಮಾತು ಹೇಳ್ತಾರೆ. ಕುವೆಂಪು ವಿದ್ಯಾರ್ಥಿಗಳ ಬಗ್ಗೆ ಅಪಾರ ಗೌರವ ಇಟ್ಕೊಂಡಂತ ರಸ ಋಷಿ, ಜಗದ ಕವಿ, ಯುಗದ ಕವಿ ಅವರನ್ನು ಮಾತು ಹೇಳ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಒಬ್ಬ ತಪಸ್ವಿ, ಗೌರವಾನ್ವಿತ ತಪಸ್ವಿ. ನೀವೆಲ್ಲ ತಪಸ್ವಿಗಳು. ತಪಸ್ವಿಗಳು ಅಂದ್ರೆ ಹಿಮಾಲಯಕ್ಕೆ ಹೋಗ್ಬೇಕಾಗಿಲ್ಲ, ನೀವು ಕುಂತಂತ ಜಾಗದಲ್ಲೇ ತಪಸ್ಸನ್ನು ಮಾಡಿ ಜೀವನದ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದ್ರೆ ಅದು ಬಹಳ ನಮ್ಗೆ ಖುಷಿ ಆಗುತ್ತೆ. ಆ ರೀತಿ ಇದು ಮಾಡ್ಬೇಕು. ವಿದ್ಯಾರ್ಥಿಗಳು ಭತ್ತ ತುಂಬುವ ಕಣಜವಾಗಬಾರದು, ಭತ್ತ ತುಂಬುವ ಚೀಲವಾಗಬಾರದು, ಭತ್ತ ಬಿದ್ದುವ ಬಿತ್ತುವ ಗದ್ದೆಗಳಾಗಬೇಕು ಅಂತೇಳಿ ಹೇಳ್ತಾ ಹೋಗ್ತಾರೆ.
ಯಾಕಂದ್ರೆ ಈ ವಯೋಮಾನ ಇದೆಯಲ್ಲ, ನೀವು ಒಂದು ಐದಾರು ವರ್ಷ ಏನು ಅಧ್ಯಯನ ಮಾಡಿ ನೀವು ನೀವು ಅಧ್ಯಯನ ಮಾಡಿ ಕಷ್ಟಪಡ್ತೀರಲ್ಲ, ಇಡೀ ನಿಮ್ಮ ಬದುಕಿನದಕ್ಕೂ ತುಂಬ ಸಾಧನೆಯನ್ನು ಮಾಡ್ಬೋದು ನೀವು. ಹಾ, ಆ ಕಾರಣಕ್ಕೆ ಯಶವಂತ ಅವ್ರು ಮಾತನಾಡ್ತಾ ಒಂದು ಮಾತು ಹೇಳಿದ್ರು, ನೀವು ಉನ್ನತ ಸ್ಥಾನಕ್ಕೆ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೋದು, ನೂರು ಜನಕ್ಕೆ ಸಹಾಯ ಮಾಡ್ಬೋದು ಅಲ್ವಾ? ಒಂದು ಸಮಾಜದ ಸ್ಥಾನಮಾನಕ್ಕೆ ಹೋಗಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಆ ವಯೋಮಾನದಲ್ಲಿ ನೀವು ಬೆಳೆಸ್ಕೋಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಮಾತನಾಡ್ತಾ ಹೋಗ್ತೀನಿ. ಆದ್ರೆ ಆಚೆಗೆ ನಾನು ನನ್ನ ಇಪ್ಪತ್ತು ವರ್ಷದ ಬೋಧನಾ ಜೀವನದಲ್ಲಿ ನನ್ನ ವಿದ್ಯಾರ್ಥಿಗಳು ಎಲ್ಲ ಕಡೆ ಇದ್ದಾರೆ, ಪ್ರತಿಯೊಂದು ಕಡೆ ಇದ್ದಾರೆ, ಪೊಲೀಸ್ ಸ್ಟೇಷನ್ ಇದ್ದಾರೆ, ಜೈಲಿನಲ್ಲಿ ಇದ್ದಾರೆ. ಜೈಲಲ್ಲಿ ಅಂದ್ರೆ ಕಳ್ತನ ಮಾಡಿ ಹೋಗಿ ಸೇರ್ಕೊಂಡಲ್ಲ, ಜೈಲ್ ಸೂಪರ್ಟೆಂಟ್. ಒಂದು ವಿದ್ಯಾರ್ಥಿ ನಂಗೆ ಫೋನ್ ಮಾಡು, ಸರ್ ಎಲ್ಲಿದ್ದೀರಮ್ಮ ಅಂದ್ರೆ, ಸರ್ ಜೈಲಲ್ಲಿ ಇದ್ದೀನಿ ಸರ್. ನೀ ಯಾಕಮ್ಮ ಜೈಲಿಗೆ ಹೋಗಿದ್ದೆ? ನಾನು ಜೈಲಲ್ಲಿಲ್ಲ ಸರ್, ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ನಾಲ್ಕು ಜಿಲ್ಲೆಗೆ ಬಾಸ್ ಸರ್ ನಾನು, ಬಾಸ್ ಸರ್ ನಾನು. ಯಾರೋ ಜೈಲಿಗೆ ಬಂದು ಹೇಳಿ ಸರ್. ಅಯ್ಯಪ್ಪ ನಾನು ಸಹವಾಸ ಬೇಡ ಕಣಮ್ಮ, ನೀನು ಅಲ್ಲೇ ಇರೋ, ಜೈಲಲ್ಲಿ ಒಳ್ಳೆ ಕ್ಲೀನಾಗಿ ನೋಡ್ಕೊಕ ಇದೀಯಾ ಅಲ್ವಾ? ಹೆಣ್ಮಕ್ಳು ಎಂಥದ್ದು ಸ್ಥಾನಕ್ಕೆ ಹೋಗಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಆ ಕಾರಣಕ್ಕೆ ಇಲ್ಲಿಂದ ಅಂಥದ್ದೊಂದು ಬಯಸ್ತೀನಿ ನಾನು, ಅದು ಬಯಸ್ಬೇಕು. ಯಾಕಂದ್ರೆ ಈಗ ಪ್ರಥಮವಾಗಿ ಬಂದಿದ್ದೀರಿ, ಅವರನ್ನು ತಗೋಬೇಕು. ಇನ್ನು ಫೈನಲ್ ಇಯರ್ನಲ್ಲಿ ಹೋಗ್ತಾ ಇದ್ರಿ, ಇನ್ನೇನು ಫೈನಲ್ ಇಯರ್ ಹೋಗುವಂಥವ್ರು ಎಮ್ ಕಾಮ್ ಮಾಡಿ, ಎಮ್ ಎ ಮಾಡಿ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗಿ ಒಂದು ಐದು ಮೂರು ನಾಲ್ಕು ವರ್ಷ ಕಷ್ಟಪಡಿ. ಇಲ್ಲಿ ನಿಮ್ಮ ಪಕ್ಕದ ಯಾವುದೋ ಒಂದು ಹಳ್ಳಿನಲ್ಲಿ ಓದಂಥ ಒಬ್ಬ ವ್ಯಕ್ತಿ I A S ಮಾಡಿದ್ದಾನೆ ಅನ್ನೋದಾದ್ರೆ, ಈ ಅಲೂರ್ನ ಕಾಲೇಜಲ್ಲಿ ನಾವು ಯಾಕಂದ್ರೆ ಒಂದು ಫಲಿತಾಂಶವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ತಗೊಳಕ್ಕಾಗಲ್ಲ? ಅದನ್ನು ನೀವು ವಿದ್ಯೆಯನ್ನ ತಪಸ್ಸನ್ನ ತಗೊಳ್ಳಿ, ಅದನ್ನ ಒಂದು ಸ್ವಾಭಿಮಾನವಾಗಿ ತಗೊಳ್ಳಿ, ಅದನ್ನು ಪ್ರೀತಿಸಿ. ವಿದ್ಯೆಯನ್ನ ಪ್ರೀತಿಸದೆ ಹೋದ್ರೆ, ದ್ವೇಷ ಮಾಡ್ಕೊಂಡು ಹೋದ್ರೆ, ಅಥವಾ ಸಿಟ್ಟಿನಿಂದ ಹೋದ್ರೆ, ಅಯ್ಯೋ ಎಕ್ಸಾಮ್ ಬರೀಬೇಕಲ್ಲ, ಅಯ್ಯೋ ಓದ್ಬೇಕಲ್ಲ, ಅಯ್ಯೋ ಅಂತ ಅಂದ್ರೆ ಆಗಲ್ಲ. ಅಥವಾ ಪ್ರೀತಿ ಮಾಡಿ. ಒಂದು ಸ್ಪರ್ಧಾತ್ಮಕವಾದಂಥ ಪರೀಕ್ಷೆ ಒಂದು ಸುಂದರ ಲೋಕ. ಆ ಲೋಕಕ್ಕೆ ಅವನಾದ್ರೂ ಒಬ್ಬ ಗಂಭೀರವಾದಂಥ ವಿದ್ಯಾರ್ಥಿ ಪ್ರವೇಶ ಮಾಡಿದ್ರೆ ವಾಪಸ್ ಬರಲ್ಲ. ಅವ್ನು ವಾಪಸ್ ಬರೋದು ಯಾವಾಗ ಅಂದ್ರೆ ಹುದ್ದೆಗಳು ತಕೊಂಡು. ಇಂಥ ಎಷ್ಟೋ ವಿದ್ಯಾರ್ಥಿಗಳನ್ನ ನಾನು ಬೆಳೆಸಿದ್ನ, ಅವರೆಲ್ಲ ಬಂದು ನಾನು ಕೇಳ್ತಿದ್ರು, ಸರ್ ಹೆಂಗೆ ನೋಡಪ್ಪ, ನೀನು ಹುದ್ದೆಗಳು ಬೆನ್ನತ್ಬೇಡ, ನೀನು ಕಾಂಪಿಟೇಟಿವ್ ಎಕ್ಸಾಮ್ ಬೆನ್ನತ್ತು. ಒಂದು ಎರಡು ಮೂರು ನಾಲ್ಕು ಐದು ಹುದ್ದೆಗಳು ಬಂದಿವೆ ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿಗೆ. ಸರ್ ನಾನು ಯಾವ ಸ್ಕೂಲಿಂದ ಕನ್ಫ್ಯೂಸ್ ಆಗ್ಬಿಟ್ಟವನೆ. ಆ ಕಾರಣಕ್ಕೆ ಇಲ್ಲಿ ಸ್ಪರ್ಧಾತ್ಮಕವಾದಂಥ ಮನಸ್ಥಿತಿ, ಸ್ಪರ್ಧಾತ್ಮಕವಾದಂಥ ಸ್ಥಿತಿ.
ಕ್ರೀಡಾ ಹಾಗೂ ರಾಷ್ಟ್ರೀಯ ಸೇವಾ ಘಟಕಗಳು ಏನಿದೆ, ಆ ಘಟಕಗಳನ್ನು ಉದ್ಘಾಟನೆ ಮಾಡುವ ಮೂಲಕ ಪ್ರಥಮ ಪದವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸ್ವಾಗತಿಸುವ ಮೂಲಕ ಪ್ರತಿ ವರ್ಷದ ಸಂಪ್ರದಾಯದಂತೆ ಫ್ರೆಷರ್ಸ್ ಡೇ ಅಂತೇಳಿ ಕರಿತೀವಿ ಇದನ್ನ, welcome day ಅಂತೇಳಿ ಕರಿತೀವಿ ಇದನ್ನ, ಅಚ್ಚ ಕನ್ನಡದಲ್ಲಿ ಸ್ವಾಗತ ಸಮಾರಂಭ ಅಂತೇಳಿ ನಾವು ಕರಿತೀವಿ. ಈ ಒಂದು ಸಮಾರಂಭದಲ್ಲಿ ನಮ್ಮ ಮಕ್ಕಳೆಲ್ಲರೂ ಕೂಡ ಹೆಚ್ಚು ಲವಲವಿಕೆಯಿಂದ ಭಾಗವಹಿಸಿ ರಂಗು ರಂಗಿನ ವೇಷಭೂಷಣಗಳಲ್ಲಿ ಆಗಮಿಸಿ ಸ್ವಚ್ಛವಾದ ಮನಸ್ಸುಗಳಿಂದ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗ್ತಾರೆ. ಹಾಗಾಗಿ ನನ್ನ ಇಡೀ ಸ್ಟಾಫು ಅವರನ್ನು ಸ್ವಾಗತ ಮಾಡ್ತೇವೆ. ಈ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಯೂನಿಟ್ಗಳನ್ನು ಪರಿಚಯ ಮಾಡಿಕೊಡ್ತೀವಿ ಆ ಮಕ್ಕಳಿಗೆ. ಈ ಕಾಲೇಜಿನ ಫಲಿತಾಂಶದ ಬಗ್ಗೆಯೂ ಕೂಡ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತೀವಿ. ನಮ್ಮ ರಿಸಲ್ಟ್ ಪರ್ಫಾರ್ಮೆನ್ಸ್ ಬಗ್ಗೆ ಗೋಪಾಲ್ಜಿ ಅವರು ಆಗಲೇ ಹೇಳಿದರು. ಈ ಕಾಲೇಜಿನಲ್ಲಿ ಒಳ್ಳೆ ರಿಸಲ್ಟ್ ಪರ್ಫಾರ್ಮೆನ್ಸ್ ಇದೆ, ಶೇಕಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಈ ಕಾಲೇಜಿಗೆ ಅಂತಕ್ಕಂಥ ಮಾತನ್ನು ಗೋಪಾಲ್ಜಿ ಅವರು ಹೇಳಿದರು. ಸೊ ಹಾಗಾಗಿ ಆ ಫಲಿತಾಂಶದ ನಿಖರತೆಯನ್ನು ಕೂಡ ಪರಿಚಯ ಮಾಡಿಕೊಡುವಂತಹ ಒಂದು ವೇದಿಕೆಯಾಗಿ ಈ ಸ್ವಾಗತ ಸಮಾರಂಭವನ್ನು ನಾವು ಮಾಡ್ತೇವೆ. ನಮ್ಮ ನೆಚ್ಚಿನ ಶಾಸಕರು ಆಗಮಿಸಬೇಕಾಗಿತ್ತು, ಆದರೂ ಕೂಡ ಅವರ ಗೈರು ಹಾಜರಿನಲ್ಲಿಯೂ ಕೂಡ ಅವರೊಂದು ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ಬೆಳಿಗ್ಗೆ ದೂರವಾಣಿ ಮೂಲಕ. ನಿಮ್ಮ ಕಾಲೇಜಿನ ಪ್ರಥಮ ಪದವಿ ಮಕ್ಕಳಿಗೂ, ದ್ವಿತೀಯ ಪದವಿ ಮಕ್ಕಳಿಗೂ, ತೃತೀಯ ಪದವಿ ಮಕ್ಕಳಿಗೂ ಸೆಮಿಸ್ಟರ್ನಲ್ಲಿ ಯಾವ ಯಾವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹಾರ್ದಿಕ ಶುಭಾಶಯಗಳು ಅಂತ ಮಾತನ್ನ ಸಂದೇಶದ ಮೂಲಕ ನಮಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಹಾಗಾಗಿ ಶಾಸಕರಿಗೆ ನಾನು ಹೆಚ್ಚು ಕೃತಜ್ಞನಾಗಿದ್ದೇನೆ. ನನ್ನ ಕಾಲೇಜಿನ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಟಿರುವಂತಹ ಜನನಾಯಕರು, ಅವರಿಗೆ ಟೈಮ್ ಇಲ್ಲದೆ ಇದ್ರೂ ಕೂಡ ನಮ್ಮ ಬಗ್ಗೆ ಗಮನವನ್ನು ಹರಿಸುವಂತಹ ಒಂದು ಆಸಕ್ತಿ ಇದೆಯಲ್ಲ, ಆ ಆಸಕ್ತಿಗೆ ನಾವೆಲ್ಲರೂ ಕೂಡ ಅಭಿನಂದನಾ ಪೂರ್ವಕವಾದಂತಹ ಗೌರವವಾದಂತಹ ಅಭಿನಂದನೆಗಳು ನಾವು ಸಲ್ಲಿಸಲಿಕ್ಕೆ ಇಷ್ಟಪಟ್ಟು ಪಡ್ತೇವೆ.